ನಮಸ್ಕಾರ ಸ್ನೇಹಿತರೆ, ಚಾಣಕ್ಯನು ಭಾರತದ ಪ್ರಸಿದ್ಧ ತಾತ್ವಿಕ, ರಾಜಕಾರಣ ತತ್ವ ಹಾಗೂ ಆರ್ಥಿಕ ತಜ್ಞನಾಗಿದ್ದನು. ಅವನು ಬರೆದಿರುವ ಚಾಣಕ್ಯ ನೀತಿ ಎಂಬ ಗ್ರಂಥವು ಜೀವನ, ರಾಜಕೀಯ ನೀತಿ, ಧರ್ಮ ಹಾಗೂ ನಡವಳಿಕೆಯ ಬಗ್ಗೆ ಅನೇಕ ಮೌಲ್ಯಮಯ ಉಪದೇಶಗಳಿವೆ. ಈ ಉಕ್ತಿಗಳು ನಾಡು, ಕಾಲಾಂತರ ಎಲ್ಲವನ್ನೂ ಮೀರಿ ಪ್ರಸ್ತುತ ಕಾಲಕ್ಕೂ ಸಂಬಂಧಪಟ್ಟಂತೆ ಸಾಕಾರವಾಗಿವೆ. ಮಾನವನ ನಡವಳಿಕೆ, ಬುದ್ಧಿವಂತಿಕೆ, ಸಂಯಮ ಮತ್ತು ಯುಕ್ತಿಯ ಮೌಲ್ಯವನ್ನು ಬೋಧಿಸುವಂತಹ ಚಾಣಕ್ಯನ ಮಾತುಗಳು ಜೀವನದ ದಿಕ್ಕು ತೋರಿಸುತ್ತವೆ. ಇಲ್ಲಿವೆ ಚಾಣಕ್ಯ ಅವರ ಜೀವನ ಕುರಿತು ನೀಡಿದ ಐದು ಪ್ರಭಾವಶಾಲಿ ಉಕ್ತಿಗಳು. ನೌಕರನನ್ನು ಕೆಲಸದಲ್ಲಿ, ಸಂಬಂಧಿಯನ್ನು ಕಷ್ಟದಲ್ಲಿ, ಮಿತ್ರನನ್ನು ಸಂಕಟದಲ್ಲಿ ಮತ್ತು ಪತ್ನಿಯನ್ನು ದುರ್ದಶೆಯಲ್ಲಿ ಪರೀಕ್ಷಿಸಬೇಕು. ಸತ್ಯವಾದ ಸಂಬಂಧಗಳು ಕಷ್ಟಕಾಲದಲ್ಲಿ ಪರಿಚಯವಾಗುತ್ತವೆ. ಬಹುದೊಡ್ಡ ಗುರುಮಂತ್ರ ಏನೆಂದರೆ, ನಿಮ್ಮ ರಹಸ್ಯವನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ, ಅದು ನಿಮ್ಮ ನಾಶಕ್ಕೆ ಕಾರಣವಾಗಬಹುದು. ಜೀವನದಲ್ಲಿ ಜಾಣ್ಮೆಯಿಂದ ನಡೆಯುವ ಬೋಧನೆ. ಪ್ರತಿಯೊಂದು ಸ್ನೇಹದಲ್ಲೂ ಸ್ವಾರ್ಥ ಇರುತ್ತದೆ. ಸ್ವಾರ್ಥವಿಲ್ಲದೆ ಸ್ನೇಹ ಎಂಬುದೇ ಇಲ್ಲ. ಇದು ಕಹಿಯಾದರೂ ಸತ್ಯ. ಮಾನವ ಸ್ವಭಾವದ ತಳಹದಿಯನ್ನು ಹಿಡಿಯುವ ಎಚ್ಚರಿಕೆ. ಯಾವುದೇ ಕೆಲಸ ಪ್ರಾರಂಭಿಸುವ ಮೊದಲು ಮೂರು ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. ನಾನು ಏಕೆ ಇದು ಮಾಡುತ್ತಿದ್ದೇನೆ? ಫಲಿತಾಂಶವೇನು? ನಾನು ಯಶಸ್ವಿಯಾಗಬಹುದೇ? ಈ ಪ್ರಶ್ನೆಗಳಿಗೆ ತೃಪ್ತಿಕರ ಉತ್ತರ ಸಿಕ್ಕಾಗ ಮಾತ್ರ ಮುಂದುವರಿಯಿರಿ. ಜೀವನದಲ್ಲಿ ಚಿಂತನೆ ಮತ್ತು ಯೋಜನೆಯ ಅಗತ್ಯತೆ ಕುರಿತು. ವ್ಯಕ್ತಿಯು ಬಹುಮಟ್ಟಿಗೆ ನಿಷ್ಠಾವಂತನಾಗಬಾರದು. ನೇರವಾದ ಮರಗಳನ್ನೇ ಮೊದಲು ಕಡಿಯುತ್ತಾರೆ. ಅದೇ ರೀತಿ ನೇರವಾದ ಜನರು ಮೊದಲು ನಾಶವಾಗುತ್ತಾರೆ. ವಾಸ್ತವಿಕ ಜೀವನದ ಕಠಿಣ ಪಾಠ. ಜಾಣ್ಮೆ ಮತ್ತು ಸಮತೋಲಿತ ನಡವಳಿಕೆಯ ಅಗತ್ಯವಿದೆ. ಧನ್ಯವಾದಗಳು.